ಖಾದರ್ಲಿಂಗ ಅವರ ನಾಲ್ಕನೇ ಉರುಸು ಬಹಳ ಇವತ್ತಿನ ವಿಶೇಷ ಏನಂದ್ರೆ, ನಮ್ಮ ಕರ್ನಾಟಕ ರಾಜ್ಯದ ಸ್ಪೀಕರ್ ಆಗಿರುವಂತ ಯು ಟಿ ಖಾದರ್ ಸಾಹೇಬರು ಇವತ್ತೇನು ದರ್ಗಾಕ್ಕೆ ಭೇಟಿ ಕೊಡ್ತಿದ್ದಾರೆ.
भाई थोड़ा हलाओ नको.
ನಿಜವಾಗಿ ನಮ್ಮ ಕಂಪ್ಲಿ ವಿಧಾನಸಭಾ kshetrada ಸಮಸ್ತ ಜನ ಜನತೆ ಪರವಾಗಿ ಅವ್ರಿಗೆ ಶುಭಾಶಯಗಳು ಹೇಳ್ತೀನಿ. ಯಾಕಂದ್ರೆ ಸಾಮಾನ್ಯವಾಗಿ ಒಬ್ಬ ಸ್ಪೀಕರ್ ಎಲ್ಲಿ ಬರಲ್ಲ, ಆದ್ರೆ ಇದು ಖಾದರ್ಲಿಂಗ ತಾತನವರ ದಯ ಅಂತ ನಾನು ಭಾವಿಸ್ತೀನಿ. ಹಾಗಾಗಿ ಇದು ಫಸ್ಟ್ನೇ ವರ್ಷ ಏನಿತ್ತು, ವರ್ಷಕ್ಕೆ ವರ್ಷ ಸಂಪೂರ್ಣವಾಗಿ ಬದಲಾವಣೆ ಆಗ್ತೈತಿ. ಇನ್ನು ನಮ್ದೇನು ಬಹಳಷ್ಟು ಅಭಿವೃದ್ಧಿ ಕೆಲಸಗಳು ಇದ್ದಾವೆ. ಮುಂದೆ ಬರುವಂತ ದಿನಗಳಲ್ಲಿ ಎಲ್ಲರೂ ಕಂಪ್ಲಿ ಮತ್ತು ಕುರುಗೋಡು ಜನತೆ ಎಲ್ಲರೂ ಸೇರಿ ಅಭಿವೃದ್ಧಿ ಮಾಡ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತಾ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದ್ರ ಜೊತೆಗೆ ಗುಲ್ಬರ್ಗದ ಪೀಠಾಧಿಪತಿಗಳು ಕೂಡ ಬರ್ತಿದ್ದಾರೆ. ಯಾಕಂದ್ರೆ ವಕ್ಫ್ ಬೋರ್ಡ್ ಚೇರ್ಮನ್ ಅವರು ಅವ್ರು ಕೂಡ ಬರಕತ್ತಾರೆ. ಇದ್ರಾಗ ಯಾವ್ದು ಜಾತಿ ಮತ್ತೊಂದು ಇನ್ನೊಂದು ಯಾವ್ದು ಕೂಡ ಇಲ್ಲ. ಎಲ್ಲಾ ಜಾತಿಗಳು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲರೂ ಸೇರಿ ಈ ಉರ್ಸ್ ಆಚರಣೆ ಮಾಡ್ತಿದ್ವಿ. ಹಂಗಾಗಿ ಭಾರತ ದೇಶ ಪ್ರಜಾಪ್ರಭುತ್ವ ದೇಶ, ಇಲ್ಲಿ ಜಾತಿ ಮತ್ತೊಂದು ಇನ್ನೊಂದು ಯಾವ್ದು ಕೂಡ ಇರಲ್ಲ. ಹಂಗಾಗಿ ಎಲ್ಲ ಸಮಸ್ತ ಜನರಿಗೆ ಖಾದರ್ಲಿಂಗ ತಾತನ ಆಶೀರ್ವಾದ ಇರ್ಲತ್ತಂದೇಳಿ ನನ್ನ ಮಾತು.